ಒಂದು ಆಡುಗೋಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬೆಳಗಿನ ಜಾವ ಎಂಟು ಕಾಲಿಂದ ಎಂಟೂವರೆ ಅಂದಾಜು ಪೊಲೀಸವ್ರಿಗೆ ಮಾಹಿತಿ ಬಂತು, ಇಲ್ಲಿ ಒಂದು ಬ್ಲಾಸ್ಟ್ ಆಗಿದೆ. ಆದಮೇಲೆ ಲೋಕಲ್ ಪೊಲೀಸವರು ಮತ್ತು D C P, joint C P ಎಲ್ಲರೂ ಬಂದಿದ್ದಾರೆ. ಮತ್ತು S D R F, fire force, B D D S team ನಮ್ಮದು, F S L team, SOCO team ಮತ್ತು ಬೇರೆ ನಮ್ಮ ಲೋಕಲ್ ಪೊಲೀಸವರು ಎಲ್ಲರೂ ಇದ್ದಾರೆ ಇಲ್ಲಿ.
ಅವೆಲ್ಲ ಬಿದ್ದಾಗ ಬೇರೆ.
ಅವರು ಎ ಟಿ ಎಸ್ ಅದು ನಾವು ನಮ್ಮದು ಟೆರಿಸಲ್ಲಿದೆ, ಅದನ್ನು ಎಲ್ಲ ಟೀಮ್ಸ್ಗೆ ನಾವು ಕಳಿಸಿದ್ದೀವಿ. ಮೇಲ್ನೋಟಿಗೆ ಈಗ ಯಾವುದು ಇದು ಏನು ಹಾನಿ ಆಗಿದೆ, ಸುಮಾರು ಮನೆಗೆ ಅಂದಾಜು ಏಳೆಂಟು ಮನೆಗೆ ಜಾಸ್ತಿ ಹಾನಿ ಆಗಿದೆ ಮತ್ತು ಇನ್ನೂ ಆರು ಏಳು ಮನೆಗೆ ಪಾರ್ಷಲಿ ಡ್ಯಾಮೇಜ್ ಆಗಿದೆ. ಅದು ಇನ್ನೂ ಸ್ವಲ್ಪ ದೂರದ ಮನೆಯಲ್ಲಿ ಗ್ಲಾಸ್ ಗ್ಲಾಸ್ ಕಿಟಕಿ ಅದು ಎಲ್ಲ ಡ್ಯಾಮೇಜ್ ಆಗಿದೆ. ಆ್ಯಸ್ ಆಫ್ ನಾವು ಇಲ್ಲಿವರೆಗೆ ಒಬ್ಬ ಮಗು, ಅದು ಹತ್ತು ವರ್ಷ ಅಂದಾಜು ಈಗ ಮೇಲೆ ಈಗ ಬರ್ತಾಯಿದೆ, ನಮ್ಮ ಮಾಹಿತಿ ಬಂದಿದೆ ಜಸ್ಟ್, ಅವ್ರದ್ದು ಡೆತ್ ಆಗಿದೆ, ಒಬ್ಬಂದು ಡೆತ್ ಆಗಿದೆ. ಇನ್ನೊಬ್ಬ ಸೀರಿಯಸ್ ಇದ್ದಾರೆ, ಒಬ್ಬ ಲೇಡಿ. ಬೇರೆ ಎಲ್ಲರೂ ಟೋಟಲ್ ಹತ್ತು ಜನ ಪೈಕಿ ಒನ್ ಡೆತ್ ಆಗಿದೆ, ಒನ್ ಸೀರಿಯಸ್, ಇನ್ನು ಎಂಟು ಜನ ಇಂಜರೀಸಲ್ಲಿದ್ದಾರೆ ಬೇರೆ ಬೇರೆ ಹಾಸ್ಪಿಟ್ಲಲ್ಲಿ. ಮೂರ್ನಾ ಐದು ಐದು ಕಡೆ ಬೇರೆ ಬೇರೆ ಹಾಸ್ಪಿಟ್ಲಲ್ಲಿ ಅವರು ನಮ್ಮ ಪೊಲೀಸವರು ಮತ್ತು ಲೋಕಲ್ ಹೆಲ್ಪಿಂದ ಶಿಫ್ಟ್ ಮಾಡಿದ್ದೀವಿ ನಾವು. ಇಲ್ಲಿ ಈ ಘಟನೆದು ಡೀಟೇಲ್ ವಿವರ, ಆ ಜಾಗ ಏನಿದೆ ಅದು ಇನ್ನೂ ಕ್ಲೀನ್ ಆಗ್ತಾ ಇದೆ ಮತ್ತು ನಮ್ಮ ಟೆಕ್ನಿಕಲ್ ಟೀಮ್ಸ್ ಅವರು ಪರಿಶೀಲನೆ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಇಮಿಡಿಯೇಟ್ಲಿ ಯಾವುದಕ್ಕೆ ಆಗಿದೆ ನಾವು ಹೇಳಲಿಕ್ಕೆ ಆಗಲ್ಲ. ಆದರೆ ಇದು ಭಾಳ ಕಂಜೆಸ್ಟೆಡ್ ಏರಿಯಾ ಇದೆ. ಸುಮಾರಲ್ಲಿ ಇನ್ಫ್ಲೇಮಬಲ್ ಐಟಮ್ಸ್ ಅಲ್ಲಿ ಯೂಸ್ ಮಾಡ್ತಿರೋದು ಅವರು ಅದು ಇತ್ತು, ಮನೆಯಲ್ಲಿ ಯೂಸ್ ಮಾಡೋರು ಐಟಮ್ಸ್ ಇದೆ. ಸೊ ಯಾವ ಮನೆಯಲ್ಲಿ ಏನು ಎಕ್ಸ್ಟಿಲ್ ಆ್ಯಕ್ಚುಲ್ ಡ್ಯಾಮೇಜ್ ಆಗಿದೆ, ಅಲ್ಲಿಂದ ಬ್ಲಾಸ್ಟ್ ಆಗಿದೆ, ಆ ಮನೆಯದು ಪೂರ್ತಿ ಈಗ ಕ್ಲಿಯರ್ ಮಾಡ್ತಾಯಿದ್ದಾರೆ ನಮ್ಮ ಟೀಮ್ ಅವರು. ಟೀಮ್ ಅವರು ಕ್ಲಿಯರ್ ಮಾಡಿದ್ಮೇಲೆ ಟೆಕ್ನಿಕಲ್ ಟೀಮ್ ಅವ್ರು ಏನು ಹೇಳ್ತಾರೋ ಅದ್ರ ಮೇಲೆ ನಾವು ಮುಂದೆ ಕ ನಮ್ಮ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಒಂದು ಮೂರು ಜನದ ಕುಟುಂಬ ಇತ್ತು. ಅವರು ಲೇಬರ್ ಕೆಲಸ ಮಾಡ್ತಾರೆ ಅವರು. ಬೆಳಿಗ್ಗೆನೇ ಜಾವ ಅವರು ಡೈಲಿ ಅರ್ಲಿ ಮಾರ್ನಿಂಗ್ ಹೋಗ್ತಾರೆ ಅವರು. ಇವತ್ತು ಕೂಡ ಹೋಗ್ಬಿಟ್ಟಿದ್ರು. ತಾಯಿ ಮತ್ತು ಮಗು ಅಷ್ಟೇ ಇದ್ದರು ಅಲ್ಲಿ. ಸೊ ಅವರು ಇಂಜರಿ ಆಗಿದೆ. ಮತ್ತು ಪಕ್ಕದ ಮನೆಯವ್ರದ್ದು ಒಬ್ಬ ಯಾರು ಹುಡುಗ ಅವ್ರಿಗೆ ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಆದದಕ್ಕೆ ಅವ್ರದ್ದು ಡೆತ್ ಆಗಿದೆ.
ಸರ್, ಈಗ ಸಿಲಿಂಡರ್ ಸ್ಫೋಟನ ಅಥವಾ ಏನಾದರೂ ಎಕ್ಸ್ಪ್ಲೋಸಿವ್ಗಳು ಸ್ಫೋಟ ಆಗಿದೆಯಾ ಆ ಥರದ್ದು ಅನ್ನುವಂಥದ್ದು ಪ್ರಶ್ನೆ ಸರ್.
ನಾನು ಅದೇ ಹೇಳ್ತಾ ಇದ್ದೀನಿ. ಈಗ ನಮ್ಮ ಎಲ್ಲ ಟೀಮ್ಸ್, ಐದಾರು ಟೀಮ್ಸ್ ನಾನು ಹೇಳಿದ್ದೀನಿ, ನಮ್ಮ ಎಲ್ಲ ಪ್ರೊಫೆಷ್ನಲ್ ಟೀಮ್ಸ್ ಇದ್ದಾರೆ ಅವರು. ತಕ್ಷಣ ಗೊತ್ತು, ಯಾಕೆಂದರೆ ಅವರೇ ಎಕ್ಸ್ಪರ್ಟ್ ಇದ್ದಾರೆ ಇದಕ್ಕೆ ಹೇಳಲಿಕ್ಕೆ. ಸೊ ನಾವು ಈಗ ಯಾವುದು ಹೇಳಲಿಕ್ಕೆ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಸ್ವಲ್ಪ ಸಮಯಾವಕಾಶ ಕೊಡಿ, ನಾವು ಡೀಟೇಲ್ ಆಗಿ ಹೇಳ್ತೀವಿ.
ನನ್ನ ವಿಧಾನಸಭೆಯಲ್ಲಿ ಈ ಥರ ಬ್ಲಾಸ್ಟ್ ಆಗೋದು ನಾವು ಜಾಸ್ತಿ ಕಂಡಿಲ್ಲ ಈ ಥರ. ಆ ದೃಷ್ಟಿಯಿಂದ ಏನಕ್ಕಾಯಿತು ಅನ್ನೋದು ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿಗಳೆಲ್ಲರೂ ಬಂದಿದ್ದಾರೆ.
ಅವರು ತನಿಖೆಯನ್ನು ಮಾಡಿ ಇದು ಏನು ಕತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಸರ್, ಅಂದರೆ ಒಂದೆರಡು ಮನೆ ಅಲ್ಲ, ಸಮ ತುಂಬ ಅದು ಚಿಕ್ಕ ಚಿಕ್ಕ ಜಾಗ ಇರುವಂಥದ್ದು ಎಲ್ಲ ಸುಮಾರು ತುಂಬ ಮನೆಗಳಿದ್ದಾವೆ. ಅಂದರೆ ವಟಾರದ ರೀತಿಯಲ್ಲಿ ಸುಮಾರು ಹತ್ತು ಹದಿನೈದು ಮನೆಗಳೆಲ್ಲವೂ ಕೂಡ ಬಿದ್ದಿರುವಂಥದ್ದು.
ಹಾಂ,
ನಿಮ್ಮ ಮಾಹಿತಿ ಪ್ರಕಾರ ಎಷ್ಟು ಜನ ಗಾಯ ಆಗಿದೆ, ಎಷ್ಟು ಮನೆ ಇದ್ರು ಅಂತ ಹೇಳ.
ಇಲ್ಲ, ನಾನು ಇನ್ನೂ ನೋಡಿಲ್ಲ, ವೀಕ್ಷಣೆ ಮಾಡಿಲ್ಲ.
ಹಾಂ
ಈಗ ಹೋಗಿ ನೋಡಿಬಿಟ್ಟು ನಮ್ಮ ಪೊಲೀಸ್ನವ್ರ ಹತ್ರ ಕೇಳಿಕೊಂಡು ನಮ್ಮ ಮತ್ತೆ ಬಂದು ಹೇಳ್ತೀನಿ.
ಹಾಂ ಎಸ್.
ಭಾಳ ದುರದೃಷ್ಟಕರ.
ಹಾಂ,
ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಈ ರೀತಿಯಂಥ ಒಂದು ಘಟನೆ ಆಗಬಾರ್ದಿತ್ತು. ನಮ್ಮ ವಿಲ್ಸನ್ ಗಾರ್ಡನ್ ಆಡುಗೋಡಿ ಲಿಮಿಟ್ಸಲ್ಲಿ ಬರ್ತಕ್ಕಂಥ ವ್ಯಾಪ್ತಿ ಇದು. ಇಲ್ಲಿ ಏನಾಗಿದೆ, ಈಗ ನಮಗೆ ಬಂದಿರತಕ್ಕಂಥ ಮಾಹಿತಿ ಏನಂತಂದರೆ cylinder blast ಆಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಪೋಲ್ ಪೊಲೀಸರು ಈಗ ಸರಿಯಾಗಿ ತನಿಖೆ ಮಾಡ್ತಾಯಿದ್ದಾರೆ. ತನಿಖೆ ನಂತರನೇ ನಾವು ಹೇಳಲಿಕ್ಕೆ ಸಾಧ್ಯ ಏನಾಗಿದೆ ಏನು ಅಂತ ಹೇಳ್ಬಿಟ್ಟು.
ಗಾಯಾಳುಗಳು ಎಲ್ಲೆಲ್ಲ ಶಿಫ್ಟ್ ಆಗಿದ್ದಾರೆ, ಎಷ್ಟು ಜನ ಗಾಯ ಆಗಿದೆ?
ಗಾಯಾಳುಗಳು ಇವಾಗ ಒಂದು ಇಪ್ಪತ್ತು ಜನ ಇಂಜುರಿ ಆಗಿದೆ ಅಂತ ಗೊತ್ತಾಯಿತು.
ಹಾಂ
ಒಂದು ಮಗುದು ಡೆತ್ ಆಗಿದೆ ಅಂತಲೂ ಗೊತ್ತಾಗಿದೆ. ಭಾಳ ಬೇಜಾರು ಬೇಜಾರಾಗ್ತಕ್ಕಂಥ ಒಂದು ಸಂಗತಿ.
ಹಾಂ
ಆಮೇಲೆ ಒಂದು ಎಂಟು ಜನ ಬಂದ್ಬಿಟ್ಟು ಸ್ವಲ್ಪ ಸೀರಿಯಸ್ ಇದ್ದಾರೆ ಅಂತ ಗೊತ್ತಾಗಿದೆ.
ಹಾಂ
ಎಲ್ಲ ಹಾಸ್ಪಿಟ್ಲ್ ಶಿಫ್ಟ್ ಆಗಿದ್ದಾರೆ. ಸರ್ಕಾರದ ವತಿಯಿಂದ ಏನೇನೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಈಗಾಗಲೇ ನಾವು ಡಿ ಸಿ ಎಮ್ ಅವ್ರಿಗೂ ತಿಳಿಸಿದ್ದೀವಿ.
ಹಾಂ
ಡಿ ಸಿ ಎಮ್ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ತಿಳಿಸಿದ್ದೀವಿ. ರಾಮಲಿಂಗ ರೆಡ್ಡಿ ಅವರು ಇನ್ನೇನು ಇನ್ಸ್ಪೆಕ್ಷನ್ಗೆ ಬರ್ತಾರೆ.
ಹಾಂ
ಆಮೇಲೆ ಮುಖ್ಯಮಂತ್ರಿಗಳಿಗೂ ಕೂಡ ನಾವು ಅವರ ಪಿ ಎಗೂ ತಿಳಿಸಿದ್ದೀವಿ, ಅವ್ರಿಗೂ ತಿಳಿಸಿದ್ದೀವಿ ವಿಷಯ.
ಓಕೆ, ಈಗ ಯಾವ ಹಾಸ್ಪಿಟ್ಲ್ಗಳಲ್ಲಿದ್ದಾರೆ ಏನು ಅಂತ ಅವ್ರ ಟ್ರೀಟ್ಮೆಂಟ್ ವಿಚಾರದಲ್ಲಿ?
ಈಗ ಇನ್ನು ಇನ್ನೂ ಈಗ ಮಾರ್ತಾಸಲ್ಲಿ ಸ್ವಲ್ಪ ಅಡ್ಮಿಟ್ ಆಗಿದ್ದಾರೆ. ಸಂಜಯ್ ಗಾಂಧಿ ಸ್ವಲ್ಪ ಅಡ್ಮಿಟ್ ಆಗಿದ್ದಾರೆ.
ಹಾಂ,
ಈ ಈಗ ನಮ್ಗೆ ಬಂದಿರೋ ಮಾಹಿತಿ ಸಂಜಯ್ ಗಾಂಧಿಯಲ್ಲಿದ್ದಾರೆ, ಸಂಜಯ್ ಗಾಂಧಿಯಲ್ಲಿದ್ದಾರೆ, ಹೌದು.
ಸಂಜಯ್ ಗಾಂಧಿಯಲ್ಲಿದ್ದಾರೆ ಅಂತ. Okay okay.